ಮಲ್ಲಿಕಣ್ಣರಿಂದ ಕಾಂಟ್ಯಾಕ್ಟು.
ಹಾ ಹಾ ಹಾ
ಅವರಿಂದ ನಾವು ಇವತ್ತು ಪರ್ಚೇಸ್ ಮಾಡಿದ್ವಿ ನಮ್ಮ ಅಣ್ಣ.
ಬಂಧುಗಳೇ ಎಲ್ರಿಗೂ ನಮಸ್ತೆ. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಇವತ್ತು ಇಲ್ಲಿ ಹಸುಗಳು ಮಾರಾಟಕ್ಕಿದೆ. ಸುಮಾರು ಒಂದು ಆರು ಹಸುಗಳು ಇದೆ ಮಾರಾಟಕ್ಕಿದೆ. ಎರಡು ಆಲ್ರೆಡಿ ನಾನು ಹೋದ ಸಂದರ್ಭದಲ್ಲಿ ಸೋಲ್ಡ್ ಔಟ್ ಆಗಿದೆ. ಅಂದಾಗೆ ಇನ್ನೆಷ್ಟು ಹಸುಗಳಿದಾವೆ, ಏನು ಯಾವ ರೇಟು ಅನ್ನುವಂಥದ್ದು ಮಾಹಿತಿ ನಾನು ಪಡ್ಕೊಳ್ಳಿಕ್ಕೆ ಅಂತ ಶಾಗ್ಲಿ ಜಬಿ ಅವ್ರ ಬಳಿ ಬಂದಿದ್ದೆ. ಸುಮಾರು ಇಪ್ಪತ್ತು ವಿಡಿಯೋಗಳ ನಂತರ ಅವ್ರ ಹತ್ರ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ಯಾವ ತರದ ಹಸುಗಳು ಇವ್ರ ಹತ್ರ ಇದೆ, ಏನ್ ರೇಟ್ ಹೇಳ್ತಿದ್ದಾರೆ, ಇವೆಲ್ಲ ಮಾಹಿತಿ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ. ನೀವು ಮಾತ್ರ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಅಂದ್ರೆ ಹಸು ಖರೀದಿ, ವ್ಯಾಪಾರ, ಮಾರಾಟ ಇದಕ್ಕೆ ಸಂಬಂಧಪಟ್ಟಂತೆ ಯೂಟ್ಯೂಬ್ ಚಾನಲ್ ಹೊಣೆಯಾಗಿರೋದಿಲ್ಲ, ಅದು ನಿಮ್ಮ ವೈಯಕ್ತಿಕ ವಿಚಾರ ಆಗಿರುತ್ತೆ. ಹಸು ಖರೀದಿಯ ಸಂದರ್ಭದಲ್ಲಿ ಏನೇ ಇದ್ರೂ ವ್ಯಾಪಾರಸ್ಥರೊಂದಿಗೆ ನೇರವಾಗಿ ನೀವು ಭೇಟಿ ಕೊಟ್ಟು ಅವ್ರ ಹತ್ರ ಮಾಹಿತಿ ಪಡೆದು ಹಸು ಪರಿಶೀಲನೆಗೆ ಒಳಪಡಿಸಿಕೊಂಡು ಖರೀದಿಸಬೇಕಾಗಿ ಈ ಮೂಲಕ ವಿನಂತಿಸ್ಕೊಳ್ತೇನೆ. ಅಂದಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಏನೇ ತೊಂದರೆಗಳಿದ್ರು ಅದಕ್ಕೆ ಯೂಟ್ಯೂಬ್ ಚಾನಲ್ ಹೊಣೆಯಾಗಿರುವುದಿಲ್ಲ ಅಂತ ಹೇಳಿ ವಿಡಿಯೋ ಆರಂಭಿಸ್ತಾ ಇದ್ರಿ. ನೀವು ಕೂಡ ತಡ ಮಾಡದೆ ವಿಡಿಯೋನ ನೋಡಿ. ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ಇನ್ಸ್ಟಾದಲ್ಲೂ ಕೂಡ Aru Arfa ಹರ್ಷದಲ್ಲಿ ತರ್ಟಿ ಫೋರ್ ಅಂತ ಇರುತ್ತೆ, ಅಲ್ಲೂ ಕೂಡ ಹೋಗ್ಬಿಟ್ಟು ನನ್ನ ಫಾಲೋ ಮಾಡ್ಬೋದು. ಹಸುಗಳಿಗೆ ಸಂಬಂಧಪಟ್ಟ ಮಾಹಿತಿಗಳನ್ನ ನೀವು ಪಡಿಬೋದು. ಸ್ನೇಹಿತರೆ, ಇಲ್ಲೊಂದು ಹೆಚ್ ಎಫ್ ಕಾಣ್ತಾ ಇದೆ ಇಲ್ಲ, ಇದು ವ್ಯಾಪಾರ ನಡೀತಾ ಇತ್ತು. ಜಬಿ ಕೇಳ್ತಾ ಇದ್ದೀನಿ,
ಏ ಮ್ಯಾಗಳ ಎರಡೂವರೆ ಕೊಟ್ಟಿದ್ರಿ.
ವ್ಯಾಪಾರ ನಡೀತಾನೆ ಮಾತಾಡ್ತಾನೆ ಅವ್ರು ನಮ್ಗೆ ವಿಡಿಯೋ ಮಾಹಿತಿ ಕೊಡ್ತಿದ್ದಾರೆ. ಬ್ಯುಸಿ ಇದ್ದಾರೆ. ತುಂಬಾ ದಿನಗಳ ನಂತರ ಜಬಿ ಹತ್ರ ಬಂದಿರೋದು ನಾನು. ಸುಮಾರು ಒಂದು ಹದಿನೈದು ವಿಡಿಯೋ ನಂತರ ಅವ್ರನ್ನ ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ. ಹದಿನೈದು ಇಪ್ಪತ್ತು ವಿಡಿಯೋಕ್ಕಿಂತ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀನಿ.
ನನ್ ಮಠ ಐತ್ ಸಸಿದ ಆಕಳ.
ಹಾ, ಸಕ್ಕತ್ ಹೈಟ್ ಇದೆ ಇದು. ಏನ್ ಲ್ಯಾಕ್ಟೇಷನ್ ಏನ್ ವಿಚಾರ ಇದು?
ಸಾ ಇದು ಆರಲ್ಲ ಐತ ಇದು.
ಹ್ಮ್ ಎರಡನೇದು
ಇನ್ನು ಕರಾಗಿದೆ ಎರಡನೇದು. ಆಕಳ ನೋಡಿದ್ರೆ ಬಿಡಪ್ಪ ಬಲ್ತೈತಿ ಅಂತಾರೆ.
ಹಾ ಹಾ ಆರಲ್ಲ.
ಇನ್ನು ಆರಲ್ಲಾಗೈತ, ಯಾಕಂದ್ರೆ ಅದು ಬಿರ್ಡ್ ಅಂತ ಬಿರ್ಡ್ ಸ.
ಓಕೆ ಓಕೆ ಟೀತ್ ಅವೆಲ್ಲ ನೀವು ನೋಡ್ಕೊಂಡು ಪರಿಶೀಲಿಸ್ಕೊಂಡು ಒಯ್ಬೋದು. ಓಕೆ, ರೇಟ್ ವಿಚಾರದಾಗ ಹೆಂಗಿದೆ ಇದು?
ಸಾ ಇದು ಇದು ಒಂದು ರೆಡ್ ಒಂದು ಸೇರಿ ಎರಡು ದನ ಮುಗ್ದ ಸ, ಒಂದ್ ಲಕ್ಷದ ಐವತ್ತೆಂಟು ಸಾವಿರಗೆ.
ಹ್ಮ್ ಹಾ ಹಾ ಮುಗ್ದಿದೆ ಅಂದ್ರಲ್ಲ.
ಹಾ ಸರ್, ಮುಗ್ದ.
ಓಕೆ, ರೆಡನ್ನು ಮತ್ತು ಇದು ಸೋಲ್ಡ್ ಔಟ್ ಆಗಿದೆ.
ಹ್ಮ್
ಹೊನ್ನಾಳಿ ಕೋಟೆ ಎಂತದ್ದು ಅಂದ್ರಪ್ಪ, ನ್ಯಾಮತಿ ತಾಲೂಕು, ಸಾರಿ ಹೊನ್ನಾಳಿ ತಾಲೂಕಲ್ಲ, ನ್ಯಾಮತಿ ತಾಲೂಕು, ಅದು ದಾವಣಗೆರೆಯಲ್ಲೇ ಬರುತ್ತೆ ಬಂಧುಗಳು.
ನ್ಯಾಮತಿ ತಾಲೂಕು ಕೋಟೆಯಾಳು.
ಹಿಂಗೆ ಚಂದ ಇದೆ.
ಅವರೆಲ್ಲ ಬಹಳ ದನ ಹೋದಾರ ಸರ್, ಅಂತ ಒಂದ್ ಆರು ಏಳು ಆಕಳ ಹೋದಾರೆ.
ಹಾಂ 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 ಇದನ್ನ ಆಯ್ಕೆ ಮಾಡಿದ್ದಾರೆ, ಬರ್ತಿದ್ದಾರೆ.
ಹಂಗಾಗಿ ಕಾಂಟ್ಯಾಕ್ಟ್ ಮೇಲೆ ಬರ್ತಾರೆ.
ಓಕೆ, ಮಾತಾಡ್ಸೋಣ, ನೋಡೋಣ, ಅವ್ರ ಹತ್ರ ಮಾತಾಡ್ಸೋಣ, ನಮ್ಮ ಸಬ್ಸ್ಕ್ರೈಬರು.
ಇನ್ನೊಂದ್ ಆಕಳ ಆಗೋದೈತ್ ಅವರಿಗೂ ನೋಡ್ತಾ ಇದಾರೆ.
ಹೌದಾ? ಓಕೆ ಓಕೆ, ನೋಡೋಣ ನೋಡೋಣ.
ಮೂರ್ ಬೇಕಂತ ಬಂದಿದಾರ.
A B S cross.
ಸೂಪರ್. ಸ್ನೇಹಿತರೆ, ಇನ್ನೊಂದು ಎಚ್ ಎಫ್ ಅಲ್ಲಿ ಆ, ದ್ರವ್ಯಗಳು ಏನಿದೆ, ಬರ್ಲಿ ಬರ್ಲಿ ಬರ್ಲಿ, ಮುಂದಕ್ಕೆ ಬರ್ಲಿ.
ಹ್ಮ್ ಆಕಳ ನೋಡಿ ಎದಿರ್ತದ ಅದು.
ತೆಳು ಸ್ಕಿನ್ ಅಂದ್ರೆ ಸ್ಕಿನ್ ತುಂಬಾ ತೆಳು ಇದೆ ಇಂಥ ಹಸುಗಳದು. ತೆಳು ಸ್ಕಿನ್ ಎಚ್ ಎಫ್ ಬಂದ್ರೆ ನಾನೇ ಸಜೆಸ್ಟ್ ಮಾಡ್ತೀನಿ. ಆಮೇಲೆ ನೋಡ್ರಿ, ಅಡರ್ ಹಿಂದೆ ಭಾಗ ಅಡರ್ ಏನಿದೆ ಅದು ಗ್ಯಾಪ್ನೆಸ್ ಈ ತರ ಬರ್ತದೆ. ಹಿಂಗೆ ತ- ನಿಧಾನ ನಿಧಾನ ತಿರು, ನಿಧಾನ. ಅವು ಫಾಸ್ಟ್ ಆಗಿ ಓಡೋಗ್ಬಿಡ್ತವೆ, ನಂಗೆ ವಿಡಿಯೋ ಮಾಡ್ಕೊಂಡು ಸರಿ ಆಗೋದಿಲ್ಲ.
ಏಯ್ ಹ್ಮ್ ಎದಿರ್ತಾವ ಸರ್ ದನ, ಜನಕ್ ನೋಡಿ ಗಾಡ್ಯಾಗ ಬರ್ರಿ ಬಂದಿರ್ತಾವ.
ಹಾ ಹಾ ಅದೇ ಅದೇ. ಏ ಲ್ಯಾಕ್ಟೇಷನ್ ಏನಪ್ಪ ಇದು?
ಸರ್ ಆರಲ್ಲಾಗೈತಿ ಸರ್ ಇದು.
ಆರು ಹಲ್ಲು.
ಹಾ, ಆರಲ್ಲಾಗೈತಿ, ಎರಡನೇ ಸೂರ್ ಸರ್.
ಆರು ಹಲ್ಲು, ಎರಡನೇ ಆ, ಸೂಲು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಚೆನ್ನಾಗಿದೆ. ಸ್ನೇಹಿತರೆ, ಹಸುಗಳು ಬಂದಿದೆ, ಪರಿಶೀಲಿಸ್ತೀವಿ ಬಂದಿದ್ದಾರೆ. ಏನು ಹುಡುಗರು ಇದ್ರು, ನಾನು ಹಸು ಪರಿಶೀಲನೆ ಮಾಡ್ಕೊಂಡೇ ಹೋಗ್ತಿರೋದು. ನೀವು ಕೂಡ ಬಂದ್ರೆ ಓಪನ್ ಆಗಿರುತ್ತೆ ಫೀಲ್ಡ್ ಅಲ್ಲಿ, ನೀವು ಹಸುಗಳನ್ನು ನೀವೇ ಪರಿಶೀಲಿಸ್ಕೊಳ್ರಿ ಹೆಂಗಿದೆ ಏನು ಅಂತೇಳಿ ನೋಡ್ಕೊಂಡೆ ನೀವು ಒಯ್ಬೋದು. ಇಲ್ಲಿ ಯಾವತ್ತು ನಾನೇ ಆಗ್ಲಿ ಈಗ ವಿಡಿಯೋ ಮಾಡ್ತಿದ್ದೀನಿ ಅಂದ್ರೆ ನೀವು ಪರಿಶೀಲನೆ ಒಳಪಡಿಸ್ಕೊಂಡು ಒಯ್ತಾ ಇರುವಂಥದ್ದು ನಮ್ಗೂ ಖುಷಿನೇ. ಜಬಿ, ಏನ್ ರೇಟ್ ಏನಾಗ್ಬೋದು ಇದಕ್ಕೆ?
ಸರ್ ಇದಕ್ಕೆ ರೇಟ್ ಬಂದು ಎಪ್ಪತ್ತೆಂಟು ಸಾವಿರ ವ್ಯಾಪಾರ ಹೇಳ್ತೀನಿ ಸರ್.
ಎಪ್ಪತ್ತೆಂಟು ಹೇಳ್ತಿದ್ದಾರೆ, ಸೆವೆಂಟಿ ಏಯ್ಟ್ ವ್ಯಾಪಾರ ಅವ್ರು ಹೇಳ್ತಿರೋದು.
ಹ್ಮ್ ಇನ್ನು ಆರಲ್ಲಾಗೈತೆ ಸರ್.
ಹಾಂ, ಆರಲ್ಲಲ್ಲ ಇದು ಅವ್ರು ಹೇಳ್ತಿರೋದು.
ಹಾ ಸರ್.
ಒಂದು ನಿಮಿಷ, ನಮ್ಮ ಸಬ್ಸ್ಕ್ರೈಬರ್ ಕೂಡ ಅದ್ರಲ್ಲಿದ್ರು, ಪಾಪ ಅವ್ರನ್ನ ಭೇಟಿ ಮಾಡೋಕ್ಕಾಗ್ಲಿಲ್ಲ ನಾನು, ಅದೊಂದು. ಓಕೆ, ಮತ್ತೆ ಇನ್ನೆಷ್ಟಿದೆ ಜಬಿ ನಿಮ್ಮ ಹತ್ರ?
ಈಗ ಐದಾವ ಸರ್, ಆರು ಏಳು ದನ ಇದಾವೆ.
ಏಳು ಜನ ಇದಾವೆ.
ಹಾಂ ಸರ್.
ಅದೊಂದು ಒಂದಿಷ್ಟು ಕೊಡಿ, ಮಾಹಿತಿ ಕೊಡಿ, ಏನ್ ರೇಟ್ ಆಗ್ಬೋದು, ಎಷ್ಟು ಲ್ಯಾಕ್ಟೇಷನ್ ಅಂತ.
ಹಾಂ ಸರ್, ಆಯ್ತು ಸರ್, ಕೊಡ್ತೀನಿ.
ಸೆವೆಂಟಿ ಪ್ಲಸ್ ಅಲ್ಲಿ ಇರ್ತಕ್ಕಂಥ ಹಸು ಬಂಧುಗಳೇ ಇದು.
ಮಲ್ಯಣ್ಣ.
ಬಂಧುಗಳೇ, ರೆಡನ್ ಅಲ್ಲಿ ಇರತಕ್ಕಂಥ ಒಂದು ಹಸು ಇದು ಕೂಡ ತುಂಬಾ ಚಂದ ಇದೆ. ಇದು ಎಷ್ಟನೇ ಲ್ಯಾಕ್ಟೇಷನ್ ಜಬಿ ಇದು?
ಸರ್ ಎರಡನೇ ಸೂಲ್ ಸರ್, ಇದು ಆರಲ್ಲಾಗಿದೆ.
ಎರಡನೇ ಲ್ಯಾಕ್ಟೇಷನ್, ಆರನೇ ಸೂಲು, ಫುಲ್ ಲೋಡೆಡ್ ಗಬ್ಬ, ಇನ್ನೂ ಅಡರ್ ದೊಡ್ಡ ಸೈಜ್ ಆಗುತ್ತೆ.
ಹಾ, ಫುಲ್ ಲೋಡೆಡ್ ಸರ್. ದನ ಒಳ್ಳೆ ಚೀಲ ಮಾಡುತ್ತೆ ಸರ್.
ಹಾ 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 ಇವೆಲ್ಲ ಮೇವಿಂದ ಹೆಂಗಿದೆ ಜಬಿ ಇವೆಲ್ಲ?
ಸರ್ ಮೇವಿಂದು ಇದು ಸರ್, ರಾಗಿ ಜೋಳ, ರಾಗಿ ಜೋಳ ಇದು ಭತ್ತದ ಹುಲ್ಲು ಏನ್ ಅದ್ರಾಗ ಸರ್, ಅದು ಇದು ಅನ್ನಂಗಿಲ್ಲ ಅದು.
ಹಾ, ಭತ್ತದ ಹುಲ್ಲು. ಹಾ ಹಾ ಇದು ಇದು ಹೊರಗಡೆ ತಿರುಗಾಡಿತ್ತು ಇದು.
ಯಾಕಂದ್ರೆ ಲೋಕಲ್ ದನ ಸರ್. ಹಾ, ಆಡಕ್ ಹೋಗಿದ್ದಾನ ಸರ್.
ಇದು ನೋಡಿದ್ರೆ ಗೊತ್ತಾಗುತ್ತೆ ಹಿಂಗೆ ಇದು ಕೊಟ್ಟಿಗೆಲ್ಲೇ ಕೂಡ ಹಾಕಿರ್ತಕ್ಕಂಥದ್ದಲ್ಲ, ಇದು ತಿರುಗಾಡಿರ್ತಕ್ಕಂಥ ದನ ಅಂತ ಹೇಳ್ತಾರೆ.
ಹಾ, ಆಡಕ್ ಹೋಗಿದ್ದ ನಾನೇ. ಹಾ ಸರ್, ಆಡಕ್ ಹೋಗಿದ್ದ ನಾನೇ.
ಹ್ಮ್ ಅಡರ್ ಸೈಜ್ ಚೆನ್ನಾಗಿದೆ.
ಹ್ಮ್ ಒಳ್ಳೆ ತಳ ಮಾಡುತ್ತೆ ಸರ್.
ಹೌದು ಹೌದು, ಬಾಟಮು ಎಲ್ಲ ತುಂಬಾ ಚಂದ ಇರ್ತಕ್ಕಂಥ ಬ್ರೀಡ್ ಇದು. ಆ ಆರಲ್ಲ ಅಂದ್ರಲ್ಲ ನೀವು ಇದು?
ಹಾ ಸರ್, ಆರಲ್ಲ ಎಲ್ಲಾದ್ರ ಕೈ ಇಟ್ಕೊಳ್ರಿ ಸರ್, ಸಾದ ತುಂಬಾ ಸಾದ ದನ.
ಹ್ಮ್ ನಿಪ್ಪಲ್ಸ್ ಚೆನ್ನಾಗಿದೆ, ರೆಡಿಶ್ ಆಗಿದೆ. ಈಗ ರೇಟ್ ವಿಚಾರದಾಗ ಹೆಂಗಿದೆಪ್ಪ ಇದು?
ಸರ್ ರೇಟ್ ವಿಚಾರದ ಒಂದು ಇದಕ್ಕೆ ಅರವತ್ತೆಂಟು ಸಾವಿರ ವ್ಯಾಪಾರ ಹೇಳ್ತೀನಿ ಸರ್.
ಹಾ, ಸಿಕ್ಸ್ಟಿ ಪ್ಲಸ್ ಅಲ್ಲಿ ಇರ್ತಕ್ಕಂಥ ಎಡನ್ ಎಚ್ ಎಫ್ ಅಡರ್ದಲ್ಲ. ಇನ್ನು ಗಬ್ಬ ಎಷ್ಟು ದಿನ ವೇಟ್ ಮಾಡ್ಬೇಕು?
ಸರ್ ಇನ್ನೊಂದು ಹತ್ತೆರಡು ದಿನ ಹೋಗುತ್ತೆ ಸರ್.
ಇನ್ನು ಹತ್ತೆರಡು ದಿನ.
ಒಂದು ಹತ್ತೆರಡು ದಿನ ಕರ ಆಗುತ್ತೆ.
ಹಾ ಹಾ
ನೈ ಮಾಡ್ತೀನಿ they
ಸ್ನೇಹಿತರೆ, sixty plus ಇರ್ತಕ್ಕಂಥ ರೆಡೆನ್ ಎಚ್ ಎಫ್ ಅಡರ್ ಸೈಜ್ ದೊಡ್ಡದಿದೆ. ನೀವು ಮೇವು ಆಮೇಲೆ ಅದರ ನೋಡಿಕೊಳ್ಳೋದು, ಬಟ್ ಐದು ಲೀಟರ್ ಮೇಲೆ ನನ್ಗೆ ಭರೋಸೆ ಹಾಲು ಏನ್ ನೋಡಿ ದೋಖ ಅನ್ಸುತ್ತೆ. ಐದು ಆರು ಲೀಟರ್ ಅಷ್ಟು ಮೇಲ್ ಬರುತ್ತೆ ಒಂದ್ಸತಿಗೆ ಅಂತೇಳಿ. ಬಟ್ ನೀವು ಮೇಸಾಣಿಕೆ ಮಾಡಿದ್ರೆ ನೀವು ಎಂಟು ಲೀಟರ್ ತನಕ ಅಂತ ಅಡರ್ ಸೈಜ್ ಇದೆ, ಎಂಟು ಲೀಟರ್ಕ್ಕಿಂತ ಹೆಚ್ಚಾಗಿ ಕರಿಬೋದು ಅಂತ ಒಂದು ಅಡರ್ ಸೈಜ್ ಇದೆ. ಚಂದ ಇದೆ. ಇಲ್ಲಿ ನೋಡಿ ನೋಡಿ.
ಏ ಹಿಡ್ಕೊಂತವ್ರಣ, ಹೆಚ್ಚು ಕಡಿಮೆ ನೋಡಿ ಹಿಡ್ಕೊಂತವ್ರಣ. ಅಣ್ಣ ಆಗ್ಲೇ ಕೇಳಿದ್ದು ಮಾಡಿದ್ದೆಲ್ಲ.
ಸ್ನೇಹಿತರೆ, ಎಚ್ ಎಫ್ ಅಲ್ಲಿ ಆಲೋ ಬ್ಲಾಕ್ ಇದು ಕೂಡ ಸ್ವಲ್ಪ ಕ್ರಾಸ್ ಬರುತ್ತೆ ನಿಧಾನ. ಇದು ಕೂಡ ಮೋಸ್ಟ್ಲಿ ಪಡ್ಡೆ ಅನ್ಸುತ್ತೆ.
ನಾಲ್ಕಲ್ಲಾಗೈತೆ ಸರ್.
ನಾಲ್ಕಲ್ಲ, ನಾಲ್ಕಲ್ ಪಡ್ಡೆ ಇದು.
ಹಾ, ನಾಲ್ಕಲ್ಲಾಗಿದೆ.
ಇದು ಸಖತ್ತಾಗೈತೆ, ಏ ಸೂಪರ್ ಆಗೈತೆ. ನಾ ಈಗ ಹೊಸದಾಗಿ ಫಾರಮ್ ಗಿರಮ್ ಫಾರಂ ಈ ತರದ್ದು ಚಾಯ್ಸ್ ಮಾಡ್ಬೋದಪ್ಪ.
ಹಾ ಸರ್, ಫಾರಂ ಗಿರಮ್ ಇದ್ದವರಿಗೆ ದನ ಏನ್ ಸರ್ ಮೇನ್ ಹೊಂದ್ಕೋಬೇಕು ಅಷ್ಟೇ, ಲೋಕಲ್ ದನ ರೈತರ ಮನೆಗೆ ಹೊಂದ್ಕೋಬೇಕು.
ಹ್ಮ್ ಏನ್ ಗೊತ್ತಾ, ಹೌದು ಬಂಧುಗಳೇ, ನಿಂತ್ಕೊಳ್ರಿ.
ಹಾ ಸರ್,
ಸ್ಕಿನ್ ಗಿನ್ನು ಎಲ್ಲ ನಾನು ನೋಡೋದು ಸ್ಕಿನ್ ಪರವಾಗಿಲ್ಲ ನೋಡ್ರಿ, ಯಾಕಂದ್ರೆ ಫ್ಯಾಟ್ ಇಲ್ಲ, ಸ್ಕಿನ್ ಫ್ಯಾಟ್ ಇಲ್ಲ, ನಿಮ್ಗೆ ಗೊತ್ತಾಗ್ತಾ ಇದೆ. ಚಂದ ಫ್ಯಾಟ್ ಇಲ್ಲದ ಸ್ಕಿನ್ ಆದ್ರೆ ಹಸು ನೀವು ಆಯ್ಕೆ ಮಾಡೋದ್ರಲ್ಲಿ ಕಣ್ಮುಚ್ಕೊಂಡು ಆಯ್ಕೆ ಮಾಡೋದು. ಯಾಕೆ ಫ್ಯಾಟ್ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ, ಆ, ದಪ್ಪ ಚರ್ಮ ಇರಬಾರ್ದು ಅಂತ. ಬಟ್ ಚಂದ ಇದೆ ಇದು, ಯಾವುದೇ ರೀತಿ ಚೆನ್ನಾಗಿ ಇದಿಲ್ಲ, ಚೆನ್ನಾಗಿದೆ. ಆ, ಇದು ಎಷ್ಟನೇ ನಾಲ್ಕು ಅಂದ್ರೆ
ನಾಲ್ಕು ನಾಲ್ಕಲ್ಲಾಗಿದೆ ಸರ್. ಈ ಫಸ್ಟ್ನೇ ಸ್ವಲ್ಪ ಚೊಚ್ಚಲ್ ಒಣಗ.
ಫಸ್ಟ್ನೇ ಗಬ್ಬ ಚೊಚ್ಚಲು ಮಣಕ.
ಹಾ ಸರ್, ಮಣಗ ಸರ್ ಇದಕ್ಕೆ ಅರವತ್ತೆಂಟು ಹೇಳ್ತೀನಿ ಸರ್.
ರೇಟ್ ಏನು ಹೇಳಂಗಿದ್ದೀರಪ್ಪ? ಸಿಕ್ಸ್ಟಿ ಪ್ಲಸ್ ಅಲ್ಲಿ ಇದೆ ಬಂಧುಗಳೇ. ಇದು ಹಸು ನೀವು ವ್ಯತ್ಯಾಸ ಬೆಲೆ ಮಾಡ್ಕೊಂಡು ಹೆಚ್ಚು ಕಡೆ ಮಾಡ್ಕೊಂಡು ಹೋಗ್ರಿ.
ಸರ್ ಅಷ್ಟೇ ಇಷ್ಟ ಅನ್ನಂಗಿಲ್ಲ, ಇಲ್ಲಿ ಬಂದ್ರೆ ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
ಹ್ಮ್ ಚಂದ ಇದೆ. ನೀವು ಓಕೆ.
ಇಂಥರ್ಥ ತಗೊಂಡೋಗಿದ್ವಿ ಅನ್ನೋದು ಹೆಸರು ಇರ್ಬೇಕು ಸರ್ ರೈತರ ಮೇನ್.
ಆಮೇಲೆ ಇನ್ನೊಂದು, ಯಾರಿಗೂ ಇದು ಹಸು ಬಗ್ಗೆ ಮಾಹಿತಿ ಕಾಮೆಂಟ್ ಮಾಡ್ಬೋದು, ಏನು ಅಂದ್ರೆ ಇಷ್ಟು ರೇಟ್ ತಗೋಬಹುದು ಸರ್ ಏನು ಅಂತೇಳಿ. ನಾ ಜಬೀನು ನೋಡ್ತಾ ಇರ್ತಾರೆ ಕಾಮೆಂಟ್ ಬಾಕ್ಸ್ ಅನ್ನು, ಆ ತರ ಇರುವಂತ.
ಕಾಮೆಂಟ್ ಮಾಡೋಕ್ಕಿಂತ ಮುಂಚೆ ಫೋನ್ ಮಾಡಿ ಮಾತಾಡಿದ್ರೆ ಆಯ್ತು ಸರ್.
ಹಾ ಹಾ ಫೋನ್ ಮಾಡಿ ಮಾತಾಡ್ಲಿ. ಆಮೇಲೆ ಯಾರಿಗೆ ಇದು ಆ, ಇಂಥ ವಾಟ್ಸಪ್ ಅಲ್ಲಿ ಆಗಿರ್ಬೋದು ಅವ್ರು ಏನಾದ್ರು.
ಹಾ ಹೊಸ್ದಾಗ್ ಮಾಡೋರಿಗೆ ಇಂಥ ಮಣಗಳು ಪಾಡ್ ಸರ್, ಯಾಕಂದ್ರೆ ಗಟ್ಟಿ ಆಡಕ ಎಲ್ಲ ಆಡಕಾದ್ರೂ ಹೋಗ್ಲಿ, ಮನ್ಯಾಗಾದ್ರೂ ಕಟ್ಟಾಕ್ಲಿ ಅವ್ರು.
ಹ್ಮ್ ಹ್ಮ್ ಚಂದ. ಹಾ ಹಾ ಇಲ್ಲ, ತುಂಬಾ ಚಂದ ಇದೆ. ನಾನೇ ನೋಡೋದನ್ನಲ್ಲ. ಇದು ಪಂಜಾಬ್ ಬ್ರೀಡ್ ಅಂತೂ ಖಂಡಿತ ಅಲ್ರಪ್ಪ, ಮತ್ತೆ ನೀವು ಅದನ್ನ ತಿಳ್ಕೊಬೇಡ್ರಿ. ಇದು ಪಂಜಾಬು ಮಹಾರಾಷ್ಟ್ರ ಬ್ರೀಡ್ ಅಲ್ಲೇ ಅಲ್ಲ, ಇದು ಪಕ್ಕಾ ಲೋಕಲ್ ಬ್ರೀಡು.
ಅಯ್ಯ ಪಂಜಾಬ್ ಬ್ರೀಡ್ ಅಲ್ಲೇ ಅಲ್ಲ ಸರ್ ಅದು. ಹಾ ಹಳ್ಳಿ ಮನೆಗಳು ಇವು,
ನೀವೇ ಹೇಳ್ತೀರಿ ಇದು ಕರೆಕ್ಟ್ ಐತೆ ಸರ್, ಇದು ಹಳ್ಳಿ ಬ್ರೀಡ್, ಇವೆಲ್ಲ ಲೋಕಲ್ ಕರ್ನಾಟಕದ ಬ್ರೀಡ್ ಅಂತೇಳಿ. ಹಂಗಿದೆ.
ನಾವ್ ಹೊರಗಡೆ ದನ ತರಂಗಿಲ್ಲ ತಗೊಳ್ರಿ ಸರ್.
ಹಾ, ಈಗ ಚಂದ ಬಂದಿರ್ತಕ್ಕಂಥ ಹಸು ಆಯ್ಕೆ ನಿಮ್ಮದು. ನೀವು ಕಾಲ್ ಮಾಡಿ ಮಾಹಿತಿ ಪಡೀರಿ, ಅಥವಾ ವಾಟ್ಸಪ್ ಅಲ್ಲಿ ಬೇಕಾದ್ರೆ ಅವ್ರು ಕೇಳಿದ್ರೆ ಅವ್ರು ಹಾಕ್ತಾರೆ. ಚಂದ ಇದೆ, ಸಿಕ್ಸ್ಟಿ ಪ್ಲಸ್ ಅಲ್ಲಿ ಇರುವಂತ. ಓಕೆಪ್ಪ, ಒಂದು ಐದ್ರ ಮೇಲೆ ಹಾಲು ಸಿಗುತ್ತಾ ಒಂದ್ಸತಿಗೆ?
ಹಾ ಸರ್, ಫಸ್ಟ್ನೇ ಸೂಲ್ ಸಹ ಬರುತ್ತೆ ಹಾಲು, ಒಟ್ಟು ಐದ್ ಲೀಟರ್ ಅಂತೂ ಬರುತ್ತೆ ಸರ್.
ಹಾ ಹಾ
ಸುಮ್ನೆ ಆರು ಏಳು ಎಂಟು ಲೀಟರ್ ಬರುತ್ತೆ ಅಂತ ಸುಳ್ಳು ಹೇಳ್ಬಾರ್ದು.
ಓಕೆ. ಫಸ್ಟ್ ಲ್ಯಾಕ್ಟೇಷನ್ ನಾವು ಕೇಳಬಾರ್ದು, ಬರೋದಿಲ್ಲ, ಹಂಗಾಗಿ ನಾವು ಕೇಳಬಾರ್ದು.
ಫಸ್ಟ್ನೇ ಸೂಲಿಂದ ಹೇಳಕ್ ಬರಲ್ಲ ಅದು. ಅದು ಅವ್ರವ್ರ ಹಣೆ ತಗೊಂಡ್ ಹೋದಾರ್ದ ಮೇಯ್ತದ್ಮೇಲೆ ಸರ್ ನಾವ್ ಹೆಂಗ್ ಹೆಂಗ್ ಮೇಂಟೈನ್ ಮಾಡ್ತೀವಿ ಹಂಗಂಗೆ.
ಹಾ, ಇದು ಬಟ್ ಹೆಂಗೆ ಮೇಯ್ಸಿದ್ ಹಂಗೆ. Okay, thank you.
ಇರೋದಾ?
ಹಾ, ಇನ್ನು ಇವಾಗ ಬಂದವೆ.
ಬೇಡ. ಓಕೆ, ಹಂಗಾಗಿ ಅಲ್ಲ ನ್ಯಾಚುರಲ್ ಇದೆ. ಎಷ್ಟು ಚೆನ್ನಾಗಿ ನಿಂತಿದೆ ಗೊತ್ತಾ, ಸಕ್ಕತ್ತಾಗಿದೆ. ಹಲೋ ಬ್ಲಾಕ್ ಅಲ್ಲಿ ಇದೆ, ವೈಟ್ ಪ್ಯಾಚಸ್ ನೋಡಿದ್ರೆ ಬೇಗ ಗಿರ್ಲ್ಯಾಂಡ್ ಹಸು ನೋಡ್ದಂಗ ಆಗುತ್ತೆ ಇದು.
ಹ್ಮ್
ಏನ್ ಏನ್ ಇದು ಜಬಿ, ಎಷ್ಟನೇ ಲ್ಯಾಕ್ಟೇಷನ್ ಇದು?
ಸಾ ಎರಡನೇ ಸರ್ ಕರಾಕಿದ್ರಿ ಇದು.
ಎರಡನೇದು ಕರ ಹಾಕಿದ್ರೆ ಎರಡನೇ ಲ್ಯಾಕ್ಟೇಷನ್.
ಹಾ,
ಹಲ್ಲಲ್ಲಿ ಏನಿದೆ ಇದಕ್ಕೆ?
ಕಡೆಯಲ್ಲ ಸರ್.
ಕಡೆ ಹಲ್ಲ. ಬೇಗ ನೋಡಿದ್ರೆ ಹಾಲು ಬ್ಲಾಕ್, ಬಟ್ ಗಿರ್ಲ್ಯಾಂಡ್ ಹಸು ನೋಡ್ದಂಗೆ ಆಗುತ್ತೆ. ಗಿರ್ಲ್ಯಾಂಡ್ ಹಸು ಇದ್ದಿದ್ರೆ ಖಂಡಿತ ಇವರಿಗೆ ಇದನ್ನೇ ವೈರಿ ಅನ್ಬಿಡ್ತಿದ್ದೇನೆ. ಭಾರಿ ಚಂದ ಇದೆ, ಲಕ್ಷಣವಾಗಿ ಕಾಣಬೇಕು ಅಂತ ಹಸುಗಳಲ್ಲಿ ಹಾಲು ಬ್ಲಾಕ್ ಅಲ್ಲಿ ಇರುವಂತದ್ದು ಸ್ನೇಹಿತರೆ, ನೀವು ನೋಡ್ತಾ ಇದ್ದೀನಿ. ಇದು ಹಾಲಿನ ಭರವಸೆ ನಾನು ಏನ್ ಕೇಳ್ಬೋದಪ್ಪ ಕೇಳಿದ್ರೆ?
ಸರ್, ಅದು ಹತ್ತು ಲೀಟರ್ ತನಕ ಹಾಲು ಕರ್ದಾರಂತ ಸರ್.
ಹಾ ಹಾ ಹ್ಮ್ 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 ಹ್ಮ್
ರೈತರ ಮನೆಗಳದ ಹತ್ತು ಲೀಟರ್ ತನಕ ಹಾಲು ಕರ್ದಾರೆ. ಡೈರಿ ಹಾಕಿರೋದೆಲ್ಲ ಚೀಟಿ ಗೀಟಿ ಎಲ್ಲ ಕೊಟ್ಟಿದ್ರು ಸರ್.
ಓಕೆ ಓಕೆ ನೋಡ್. ಹಾ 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 ಇದು ನೋಡು, ಮಕ್ಳು ಇಕ್ಳೆಲ್ಲ ಜಬಿ ಅವ್ರ ಮಗನ ಇವನು?
ಅಲ್ಲ, ಅಳಿಯ.
ಅಳಿಯ.
ಹ್ಮ್.
Okay okay, very nice. ಅವ್ನು ನೋಡು ಏನ್ ಚೆನ್ನಾಗಿ ಕಂಟ್ರೋಲ್ ಮಾಡ್ದಾನೆ. <laughs> ಓಕೆ, ರೇಟ್ ವಿಚಾರದಾಗ ಹೆಂಗಿದೆ ಜಬಿದು?
ರೇಟ್ ವಿಚಾರದಾಗ ಸರ್ ಇದಕ್ಕೆ ತೊಂಬತ್ತೆರಡು ಸಾವಿರ ಹೇಳ್ತೀನಿ.
ಹಾ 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 ಹೆಂಗೆ ಈಗ ಬದಲಾವಣೆ ಇರುತ್ತಾ ರೇಟ್ ಹೆಂಗೆ?
ಅದ್ರ ನರ ತೊಟ್ಟು ಗಿಟ್ಟು ನೋಡಿ ಸರ್ ಹಂಗೆ.
ಹಾ ರೇಟ್ ಬದಲಾವಣೆ ಇರ್ತಾವಲ್ಲ?
ಹಾ ಸರ್, ಇಲ್ಲಿ ಬಂದಾಗ ಅಷ್ಟೇ ಇಷ್ಟೇ ಅನ್ನಂಗೇನಿಲ್ಲ, ಹೆಚ್ಚು ಕಡಿಮೆ ಕೊಡ್ತೀವಿ.
ಹಾ ಓಕೆ.
ಹೇಳಿದಷ್ಟಿಗೆ ಯಾರು ಒಯ್ಯಲ್ಲ ಸರ್. ಅಲ್ಲಿಂದ ಇಲ್ಲಿ ಬರ್ತಾರಂದ್ರೆ ಎಲ್ಲ ಖರ್ಚು ವೆಚ್ಚ ಲೆಕ್ಕ ಹಾಕಿ ಕೊಡ್ಬೇಕು ನಾವು.
ಹಾ ಹಾ ಕೊಡ್ಬೋದು. ಹೌದು, ನೋಡಿ ಇವನು ಕಂಟ್ರೋಲ್ ಮಾಡೋದು ಹೆಂಗ್ ಮಾಡ್ತಾನೆ, ಚಂದ ಇದೆ ನನ್ಗೆ ಇದು ತುಂಬಾ ಇಷ್ಟ ಆಗ್ತಾ ಇದೆ ಹಸು.
ಹ್ಮ್.
ಹಾ, ಅಲ್ಲೇ ಜಬಿ ಚಾಗ್ಲಿ ಜಬೀವುಲ್ಲಾ ಅವ್ರ ಬಳಿ ಎರಡು ಹಸುಗಳನ್ನ ಖರೀದಿ ಮಾಡಿರ್ತಕ್ಕಂಥ ಇಬ್ಬರು ಯುವಕರು ಇದ್ದಾರೆ. ಯೂತ್ಸ್ ಹಸು ಸಾಕಾಣಿಕೆ ಮಾಡೋ ನಿಟ್ಟಿನಲ್ಲಿರುವಂಥವ್ರು. ಯಾವೂರಿಂದ ಬಂದಿದ್ರು ಏನು ಅನ್ನೋಂಥ ಮಾತನ್ನ ನಾನು ಅವರಿಂದ ವಿಚಾರಿಸ್ತಾ ಇದ್ದೀನಿ. ಬ್ರದರ್, ಅಂದಾಗಿ ಮೊದಲನೇದಾಗಿ ನೀವು ಆ ಯಾವೂರಿಂದ ಬಂದಿದ್ದು ಗೊತ್ತಾಗ್ಲಿಲ್ಲ.
ನಾವು ನ್ಯಾಮತಿ ತಾಲೂಕು ಕೋಟೆಹಾಳಿಂದ ಬಂದಿರೋದು.
ಕೋಟೆಹಾಳು, ನ್ಯಾಮತಿ ತಾಲೂಕು ಕೋಟೆಹಾಳಿಂದ ಬಂದಿದ್ದೀರಿ.
ಕೋಟೆಹಾಳು.
ಆ, ಎಷ್ಟು ಹಸುಗಳನ್ನ ಖರೀದಿ ಮಾಡಿದ್ರಿ ಬ್ರದರ್ ಇವತ್ತು?
ಇವೆರಡು ಮಾಡಿದ್ವಿ.
ಇವೆರಡು, ಒಂದು ವೈಟ್, ಒಂದು ಬ್ಲ್ಯಾಕ್ ಪ್ಯಾಚಸ್ ಇರುವಂಥದ್ದು, ಇನ್ನೊಂದು ರೆಡ್ ಅಂಡ್ ಮಿಕ್ಸ್ ಇರುವಂಥದ್ದು ಹಸು ಇದೆ. ಚೆನ್ನಾಗಿದೆ ಎರಡು ಹಸು. ಎಷ್ಟನೇ ಲ್ಯಾಕ್ಟೇಷನ್ ಏನು ಅಂತ ಏನಾದ್ರು?
ಎರಡು ಸೆಕೆಂಡ್ ಲ್ಯಾಕ್ಟೇಷನ್ ಇಲ್ಲ ಈಗ.
ಸೆಕೆಂಡ್ ಲ್ಯಾಕ್ಟೇಷನ್ ಅಲ್ಲಿ ಇರುವಂಥವು.
ಸೆಕೆಂಡ್ ಲ್ಯಾಕ್ಟೇಷನ್.
ನಿಮ್ಗೆ ಹೆಂಗೆ ಕಾಂಟ್ಯಾಕ್ಟ್ಗಳೆಲ್ಲ ಹೆಂಗೆ ನಿಮ್ಗೆ ಹಸು ಸಂಬಂಧಪಟ್ಟಂತೆ ಕಡೆ ಎಲ್ಲ?
ಇಲ್ಲ, ನಮ್ಮ ಮಲ್ಲಿಕಣ್ಣರಿಂದ ಕಾಂಟ್ಯಾಕ್ಟು, ಅವರಿಂದ ನಾವು ಇವತ್ತು ಪರ್ಚೇಸ್ ಮಾಡಿದ್ವಿ ನಮ್ಮ ಅಣ್ಣ.
ಹಾ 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 ಆ, ನಿಮ್ ಬ್ರದರಾ?
ಹ್ಮ್.
ಖಂಡಿತ. ನಿಂಗೆ ಹಸು ಈ ಹಿಂದೆ ಏನಾದ್ರು ಖರೀದಿ ಮಾಡಿದ್ರ ಇವ್ರ ಹತ್ರ?
ಹ್ಞೂ, ಇವ್ರ ಹತ್ರ ಮಾಡಿದೀವಿ. ಇವ್ರ ಹತ್ರ ಈಗ ಇದು ಇದು ನಾವು ಹೋಯ್ತಿರೋದು ಈಗ ಆರನೇ ಹಸು.
ಹಾ ಹಾ ಎಷ್ಟು ಹಸು? ಆರನೇ ಹಸುನಾ? ವೆರಿ ನೈಸ್, ವೆರಿ ನೈಸ್, ಒಳ್ಳೇದು. ಅಂದ್ರೆ ಆ, ಬೇಡಿಕೆ ನಿಮ್ಗೆ ಇದೆ ಅಂತ ಒಳ್ಳೆ ಉತ್ತಮ ತಳಿ ಬ್ರೀಡ್ಗಳು ಸಿಗುತ್ತೆ ಅನ್ನೋ ಭರವಸೆ ಇದೆಯಾ ಇಲ್ಲಿ? ಜಬಿ ಅವ್ರದ್ದು ನಮ್ಗೆ. ಓಕೆ, ಏನೇ ಆಗ್ಲಪ್ಪ, ಆ ಹಸು ಖರೀದಿ ಹೋಯ್ತಾ ಇದೆ, ಒಳ್ಳೇದಾಗ್ಲಿ. ನಂಗೆ ಅದು ಭಾರಿ ಇಷ್ಟ ಆಯ್ತು, ನೀವು ಇಟ್ಕೊಂಡಿದ್ದೀರಲ್ಲ.
ಹ್ಮ್.
ಬ್ರದರ್, ಮತ್ತೆ ಏನಾದ್ರು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲಣ್ಣ, ಎಂತ ಗುಣದಾಗಾಗ್ಲಿ ಹಾಲಿಂದು ಮೋಸ ಇಲ್ಲ.
ಹಾ ಹಾಂ ಹಾಂ
ಆ, ಒಳ್ಳೆ ಹಸು ಬೇಕು ಅಂದ್ರೆ ನಮ್ ಜಬಿ ಅವ್ರ ಕಾಂಟ್ಯಾಕ್ಟ್ ಮಾಡ್ಬೋದು. ಟಾಪ್ ಹಸುಗಳು ಕೊಡ್ತಾರೆ.
ಹಾಂ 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 ಹಾಂ
ನಿಮ್ಗೆ ಯಾವ ಥರದ್ ಬೇಕು ಆ ಥರದ್ ಕೊಡ್ತಾರೆ.
ಓಕೆ ಓಕೆ ಹಾಂ ಹಾಂ ಬರ್ಬೋದು ಜನ ಬರ್ಬೋದು ಖರೀದಿ ಮಾಡೋದು.
ಮನ್ಸಾದ್ರೇನು ಇದಿಲ್ಲ, ಮೋಸ ದೋಖ ಅವೆಲ್ಲ ಇಲ್ಲ. ಜನ ಆರಾಮ ಕಣ್ಣು ಮುಚ್ಕೊಂಡ್ ಬರ್ಬೋದು. ಇದು ನಾವು ಆರನೇ ಹಸು ಇದು ನಮ್ಮ ಅಣ್ಣರಿಗೆ ಹೋಯ್ತಿರೋದು.
ಹಾಂ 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 ವೆರಿ ನೈಸ್, ಚಂದ ಇದೆ, ಒಳ್ಳೇದಾಗಲಿ.
ಇದು ಆರನೇ ಹಸು ಈಗ. ಚೆನ್ನಾಗಿದೆ.
ನನಗೆ ನನಗೆ ನೀವು ನೋಡಿದ ತಕ್ಷಣ ಫಸ್ಟು ಕಣ್ಣಿಗೆ ಬಿದ್ದಿದ್ದು ಇದೇ ಹಸು. ಸ್ಕಿನ್ ತುಂಬ ತೆಳು ಇರುವಂಥದ್ದು.
ನಾವು ಅದಕ್ಕೆ ಏನೋ ಬರ್ತಿದ್ದಂಗ್ಲೆ ಸೆಲೆಕ್ಟ್ ಮಾಡಿ ಇದನ್ನೇ ಇಟ್ಟಿದ್ದು.
ಹಾಂ ಹಾಂ ಚಾಯ್ಸ್ ಚೆನ್ನಾಗೈತೆ ಬಿಡಿ, ಒಳ್ಳೆ ಚಾಯ್ಸ್ ಮಾಡಿರಿ. ಒಳ್ಳೇದಾಗ್ಲಪ್ಪ. ಒಟ್ಟು ಬಂದು ಖರೀದಿ ಮಾಡ್ಲಿಕ್ಕೆ ಏನು ಮೋಸ ಇಲ್ಲ, ಬರ್ಬೋದು ಅಂತ.
ಖರೀದಿ ಮಾಡ್ಲಿಕ್ಕೆ ಏನ್ ಮೋಸ ಇಲ್ಲ, ಕಣ್ಣು ಮುಚ್ಕೊಂಡ್ ಮಾಡ್ಕೊಂಬೋದು.
ಹ್ಞೂ ಓಕೆ ಓಕೆ
ಎಲ್ಲ ಒಳ್ಳೆ ಒಳ್ಳೆ ತಂದಿಲ್ ಕೊಟ್ಟಾರೆ.
ಹಾಂ ಹಾಂ thanks ಅಪ್ಪ.
ನಮಗೇನು ಇದ್ರ ಮೇಲೆ ಏನು ಇಲ್ಲ ಇದು ಇಲ್ಲ.
ಹೇಳಿ ಓಕೆ ಓಕೆ ಸಾಕು, ಇಷ್ಟು ಮಾತಾಡೋದು ಗ್ರೇಟ್ ನೀವು. Thank you.
ಹ್ಮ್.
ಇವಂತ ಕೇಳ್ಸಿ
ಇಲ್ಲ, ಬಹಳ ಇದೈತೆ, ಬೇಡ ಹಳೆ ಆಟೋ
ಹೇಳ್ಬಾ ಅಲ್ಲಿ. ದನ ಐತೆ.
ಈ ಮೂರ್ ಸಾವಿರದ ಐನೂರು ಎದ್ರದಣ್ಣ?
ಇರ್ಲಿ ಇರ್ಲಿ
ದನ ಹಳ್ಳದಲ್ಲಿ ಹೋಗೋಣ, ಅದು ದನ ಐತೆ.
ಮೂರ್ ಸಾವಿರದ ಐನೂರು ಎದ್ರದ್ದು?
ಸುಮ್ನೆ ಯಾಕೆ ಹೇಳ್ಬಿಟ್ಟದ ನಮ್ಮ ಹುಡ್ಗ
ಈಗ ಬ್ಯಾಡ ಹೋಗೋಣ.
ಕೊಟ್ಟಿದ್ದು.
ಏನೋ ಅಂತ
ಎರಡುವರೆ ಸಾವಿರ ಒಂದ್ ಕೊಟ್ಟಿವಿ, ಸಾವಿರ.
ಹಾ, ಸರಿ ಸರಿ.
ಇಲ್ಲ ಹೋಗೋಣ, ದನ ಐತೆ. ನೀನ್ ಬಡವಂತಾನೆ ದನ ಕೊಡಕತ್ತೈತಿ ನಿನ್ಗೆ, ಬ್ಯಾರ ಬಂದ್ರ ಅದು.
ಒಳ್ಳೆ ಏನೋ ಹೇಳ್ಬಿಟ್ಟದ ನಮ್ಮ ಹುಡುಗನ್ ಮಾತು ನಾನು ಕಿತ್ತಾಕ್ತಾ ಇಲ್ಲ.
ಮತ್ ನಾನು ನಿನ್ಗೂ ಬಲಿ ಕೊಡಕತ್ತೀನಿ, ದನ ಐತೆ ಹೋಗ್ತೀನಿ.
ಅದೇ ಇದಕ್ ಕೊಡೋದು ಅಷ್ಟೇ. ಹಿಡ್ಕ, ಇಲ್ ಬೇಡ, ಅರ್ಥ ಬರಲ್ಲ ಅದು. ಹಿಡ್ಕ.
ಈಗ ಏನ ದನ ತಗೊಂಡಿರಿ, ತಗೊಂಡೋಣ, ಹೆಚ್ಚು ಕಡಿಮೆ ತಗೊಂಡೋಣ, ತಗೊಂಡು ಸಾಕು.
ಇರ್ಲಿ, ನಾನು ಹೇಳ್ಬಿಟ್ಟಿದ್ದೆ, ಹೇಳ್ ಹಿಡ್ಕ ಸುಮ್ನೆ.
ಹಿಡ್ಕೊಂತದ ಹಿಡ್ಕೊಳ್ರಿ ನೀವು ಅಪ್ಪಾಜಿ.
ಹಿಡ್ಕ. ಅದೇ ಅಷ್ಟೇ.
ಇಲ್ಲ ಮಾಡ, ನೀನು ಹಂಗೆ ಮಾಡ್ಬೇಡ.
ಆಯ್ತು.
ಕೊಡ್ರಿ ದುಡ್ಡು ಇಟ್ಕೊಳ್ಳಿ, ಬೇಡ.
ನಾನು ಕೊಟ್ಟಿ ನೋಡ. ಇಲ್ಲ, ಅದು ಬರಲ್ಲ.
ಅವ್ರನ್ನ ಪಾಪ ಇಸ್ಕಂಗಿಲ್ಲ ನಾವು.
ಹ್ಮ್.
ಎಷ್ಟಣ್ಣ, ಎಷ್ಟು ಹೇಳಿದಣ್ಣ?